ನೀವು ಮನ್ನಿಸಿದಿರಿ, ಸರಿದಾರಿ ತೋರಿ ಹೊಸ ಬೆಳಕಾದಿರಿ. ಗುರುವೆಂದರೆ ನೀವೇ ನನ್ನ ಗುರು, ರಾಯರೆಂದರೆ ನೀವೇ ನನ್ನ ರಾಯರು. ತುಂಗೆಯ ಮಡಿಲಲ್ಲಿ ತಂಗಿರುವ ನೀವು, ಬೇಡಿ ಬಂದ ಭಕ್ತರ ಕೈ ಬಿಡದ ನೀವು, ನೆನೆದೊಡನೆ ಅನುಗ್ರಹಿಸುವಿರಿ ನೀವು, ಆಪತ್ತಿಗೊದಗುವ ಕಲ್ಪತರು ನೀವು. ಕೇಳದಲೆ ಕೊಡುವ ಕಾಮಧೇನುವೆ, ಕಲಿಯುಗದಲ್ಲಿ ನೆಲೆ ನಿಂತ ಕಲ್ಪ ವೃಕ್ಷವೇ, ಭಕ್ತರನ್ನು ಸಂತೈಸುವ ಮನೋದೈವವೇ, ಮನೆ ಮನೆಯಲ್ಲೂ ನಿಮ್ಮ ಬೃಂದಾವನವೇ, ಮನೆ ಮನೆಯಲ್ಲೂ ನಿಮ್ಮ ಬೃಂದಾವನವೇ. ಗುರುವೆಂದರೆ ನೀವೇ ನನ್ನ ಗುರು, ರಾಯರೆಂದರೆ ನೀವೇ ನನ್ನ ರಾಯರು. ಮನಸ್ಸಿನಲ್ಲಿ ನೆನೆದರೆ ಮಂತ್ರಾಲಯ, ಮನಸ್ಸಿನಲ್ಲಿ ನೆನೆದರೆ ಮಂತ್ರಾಲಯ, ಭಜಿಸಿದರೆ ತುಂಬಿ ಬರುವುದು ಹೃದಯ, ಕ್ಷಣದಲ್ಲಿ ಕಷ್ಟ ಕಾರ್ಪಣ್ಯಗಳು ಮಾಯ. ನೀನಿರುವಾಗ ನನಗೆಲ್ಲಿಯದು ಭಯ, ನೀನಿರುವಾಗ ನನಗೆಲ್ಲಿಯದು ಭಯ. ಎದ್ದೊಡನೆ ಕಾಣುವುದು ಪದ್ಮ ಕಮಲಗಳು, ಭಕ್ತಿಯಿಂದ ಜೋಡಿಸುವುದು ಎನ್ನ ಕರಗಳು, ಆನಂದ ಬಾಷ್ಪ ಸುರಿಸುವುದು ನನ್ನ ಕಣ್ಣುಗಳು. ಸದಾ ಸರ್ವರನ್ನು ಕಾಪಾಡು ಕರುಣಾಳು, ಸದಾ ಸರ್ವರನ್ನು ಕಾಪಾಡು ಕರುಣಾಳು. ಗುರುವೆಂದರೆ ನೀವೇ ನನ್ನ ಗುರು, ರಾಯರೆಂದರೆ ನೀವೇ ನನ್ನ ರಾಯರು. ಧನ್ಯವಾದ.